ನಮಸ್ಕಾರ gamers, welcome back to another video. So ಬರ್ರಿಪ್ಪ, ಇವತ್ತಿನ ವಿಡಿಯೋ ಬೆಂಕಿ ಆಗೋದೈತೆ. ಯಾಕಂದ್ರೆ ನಾವು ಇವತ್ತು ಮತ್ತೊಮ್ಮೆ ಸೋಲೋ ವರ್ಸಸ್ ಸ್ಕ್ವಾಡ್ ಆಡಕ್ ಬಂದೇವಿ. ಹೋದ ವಿಡಿಯೋ ನೋಡ್ಬೋದಾಗಿತ್ರಿ ಗೈಸ್, ಚಲೋ ಕಾಣಕತ್ತಿತ್ತ. ಮತ್ತು ಈಗ ಇಲ್ಲಿ ಅವನವನ ಎಲ್ಪ ಜಮ್ಮು ಕಾಶ್ಮೀರಿಗೆ ಬಂದಂಗ ಆಗ್ಬಿಟ್ಟೈತ್. ನಾನು ನೋಡಿ ಇಲ್ಲಿ ಎಲ್ಲ ನೋಡ್ತಿ, ಅಲ್ಲಿ ಮುಕ್ಕಳಿಗೆ ತಂಪ ತಂಪ ಹತ್ತಾಕತ್ತಾವ. ಏನ್ ಮಾಡ್ತೀರಿ ಗೈಸ್? ಓಯ್ ಫೇಮಸ್ ತ್ರೀ ಚಿಪ್ ಬರ್ರಿ, ಇವತ್ತು ಫೇಮಸ್ ತ್ರೀ ಚಿಪ್ಲೆ ಆಡೋಣಂದ್ ಗೇಮ್ ಪ್ಲೇ. ಹಾ, ಯಾವ್ದನ್ನ ಸಿಕ್ಕಿದ ಆಡೋದು, ಯಾಕಂದ್ರ ಹಾ ಗೊತ್ತಲ್ಲ, ಗಿಚ್ಚಿ ಗಿಲಿ ಗಿಲ್ಲಿ ಮಾಡೋದು ಇವತ್ತ. ಗಿಲ್ಲಿಂದ ಗಿಲ್ಲಿ, ಹಾ ಗಿಲ್ಲಿ ಹಿಡಿ ನನ್ನ ಬುಲ್ಲಿ ಅಂತ ಅಂದ ಗೇಮಿಂದ ಬುಲ್ಲಿನೇ ಹಿಡಿದು ಇವತ್ತು. ನೋಡ್ರಿ ಗೈಸ್, ಬರ್ರಿ. ವಿಡಿಯೋ ಇಷ್ಟ ಆಗೈತೆ ಅಂತ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಗೈಸ್. ಬೆಂಕಿ ಐತಿ, ಲಾಸ್ಟ್ ತನಕ ನೋಡ್ರಿ. ಹಾ, ಮತ್ ಕುಂಡಿಗೆ ಐಸ್ ಹಸ್ಕೊಂತ ನೀವು ನೋಡ್ಕೊಂತೀರಿ. ಓಕೆ, ಬರ್ರಿ ಸ್ಟಾರ್ಟ್ ಮಾಡೋಣ. ಸೊ ಗೈಸ್, ಗೇಮ್ ಸ್ಟಾರ್ಟ್ ಆಗೈತಿ. ಬುಲ್ಬುಲ್ ಏನಾಗ ಒಬ್ಬ ಎನಿಮಿ ಬಂದಾನಂತ ತಡ್ರಿಪ್ಪ. ಇಲ್ಲಿ ಗಿಲ್ಲಿ ಮುಂದೆ ಯಾರದ? ಹಾ, ಯಾರ? ಅಯ್ಯೋ, ಏ ಇಲ್ಲದಾನ ಇಲ್ಲದಾನ ಅವ್ನು ನಮ್ಮನ್ನ. ಏ ಬೈ ಬೈ ಬೈ, ಏ ಈಗ ನನ್ನ ಹೊಸಡಿ ಮುಂದೆ ಹೋದ ಇವ. ಏ ಬೈ, ಏ ಹುಕಾಂಗ್ ರಾಜ ಬಾಬಾ ಬಾರು ಇಲ್ಲಿ ಬಂದ್ರ ಬಾರು ಬಾಬಾ. ಎದಕ್ ಅಯ್ಯೋ ಅಯ್ಯೋ ಓಡ್ ಹೊಂಟಿ ಇರೋದ ಒಂದ್ ಕಿಂಗ್ ಅಣ್ಣ. ಅಣ್ಣ ನಾವ್ ಒಂದೇ ಅಣ್ಣ, ನಾವು ಅದೇವಣ್ಣ. ಓ ಅಣ್ಣ, ಹಾ ಇಲ್ಲೂ ಅದೇವ್ ನಾವು. ಬಿಗ್ ಬಾಸ್ನ್ಯಾಗು ಹವಾ ಎಬ್ಸೋಣ ನಾವು. ನೀ ಏನು ಕಿಂಗ್ ಅಂತ ಹಾಕೊಂಬಂದಾನವ? ಹಾ, ಗಿಲ್ಲಿ ಮುಂದ ಹಾ ಬುಲ್ಲಿ ತೋರ್ಸುದು ಬಾಬಾ. ಗಿಲ್ಲಿ ಮುಂದೆ ಬುಲ್ಲಿ ಗಿಲ್ಲಿ ತೋರ್ಸಂಗಿಲ್ಲ. ಈ ಬುಲ್ಲಿ ಕಟ್ಟಕ ನೋಡಿ ಇಲ್ಲಿ, ನೋಡು ನೋಡು ನೋಡು. ಏ ಕಿಲ್ ಚೋರಿ ಬೈ, ನಾನು ನೋಡ್ರಿ. ಏ ನರೇಂದ್ರ ಮೋದಿ, ಯಾಕಪ್ಪ ನರೇಂದ್ರ? ಹಾ, ಅರ್ಧ ಹನ್ನೆರಡು ಆಗಿತ್ತು ಮೊದಲ. ಅಯ್ಯೋ ಮತ್ತೊಂದ್ ಕಿಲ್ ಚೋರಿ. ಅಯ್ಯ ಇದೊಂದ ತಗೋ, ಎರಡು ಕಿಲ್ ಚೋರಿ, ಎರಡು ಕಿಲ್ ಚೋರಿ. ಪ್ಲೀಸ್ ಪ್ಲೀಸ್, ಒಂದೊತ್ತು ಒಂದೊತ್ತು ಒಂದೊತ್ತು. ಈ ಕಡೆಂತ್ರ ಇನ್ನೊಂದ್ ಮಾಡ್ಬೇಕು, ಈ ಕಡೆಂತ್ರ ಒಂದೊಂದ್ ಮಾಡ್ಬೇಕು. ಇಲ್ಲಿಂದ್ರ ಓಡು ಓಡು, ಅವ್ನು ಅವ್ನು ಮುಕ್ಳೆ ಹರಂಗ್ ಹೊಡಿತಾನವ, ಮುಕ್ಳೆ ಹರಂಗ್ ಹೊಡಿತಾನವ. ಇಲ್ಲಿಂದ್ರ ಓಡೋಬೇಕೀಗ ನಾ, ಇಲ್ಲಾಂದ್ರ ಮುಕ್ಳೆ ಹರಂಗ್ ಹೊಡಿತಾನವ. ನನಗೆ ಬ್ಯಾಡ ಬ್ಯಾಡ, ಬಂದ ಬಿಡ್ತಾನವ. ಬಾಡ ಮಗಂದ್ ಮೂರ್ ಕಿಲ್ ಚೋರಿ ಮಾಡೀನಿ. ಯಪ್ಪ ನಂದ ಬುಲ್ಲಿ ಕಟ್ಟಿ ಮಾಡಿದ್ದ. ನಡಿ ಓ ಬಾಬಾ ಗಿಲ್ಲಿ, ನಡಿಲಿ ಪೋಂಡ್ಯಾ ನಡಿಲಿ. ಹೊಡೆದಿದ್ದಾನ, ಹೌದು ಹನ್ನೆರಡು ಮಾಡ್ತಾನ. ಬರಿ ಬರಿ ಹುಡುನ್ ಮೂರ್ ಕಿಲ್ ಚೋರಿ ಗೈಸ್, let's go. Starting ಮೂರ್ ಕಿಲ್ ಚೋರಿ. ಆದ್ರ ಅವ್ ಬಂದಿಲ್ಲ ಯಾಕೆ ಇನ್ನು ತನಕ ಬ್ರೋ? ಅವನೇ ಎಲ್ರ ಬಿದ್ದಿರ್ಬೇಕೇನು ಮತ್ತ? ಏ ಇಲ್ಲೇ ಬಿದ್ದಾನಲ್ಲ ಕಾಕಾ. ಏ ಬೈ ಬೈ, ಕಿಲ್ ಅಬ್ಬ. ಇನ್ನೊಬ್ಬ ಹಿಂದ ಐದು ಕಿಲ್, ನಾಲ್ಕು ಕಿಲ್ ಚೋರಿ ಗೈಸ್. ಸ್ಟಾರ್ಟಿಂಗ್ ಐದು ಕಿಲ್, ಇಲ್ಲಿ ನಾಲ್ಕು ಕಿಲ್ ಚೋರಿ. ಅದ್ರಾಗ ಬೆಂಕಿಪ್ಪ. ಅಬ್ಬಾ ಬಾ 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 ಬಾ. ಗಿಲ್ಲಿ ಅಂದ್ರೆ ಮಸ್ಕಿರಿ ಏನ್ರಿ ಗೈಸ್? ಗಿಲ್ಲಿ ಹೆಂಗೈತಂದ್ರ ಗಿಲ್ಲಿ ಹೆಸರು ಕೇಳಿ ನೋಡ್ರಿ ಇಲ್ಲಿ. ಗಿಲ್ಲಿ ಕಷ್ಟ ಪಡೋಂಗಿಲ್ಲ. ಹ್ಮ್ ಗಿಲ್ಲಿ ವಿತೌಟ್ ಕಷ್ಟನ ಅಷ್ಟು ಸುಖ ಐತವಂಗ. ಯಾಕಂದ್ರ ಹ್ಮ್ ನಿಮ್ಗೆ ಗೊತ್ತಲ್ಲ, ಹಾ ಕಾಮಿಡಿ ಕಿಂಗ್. ಎಷ್ಟು ಕಾಮಿಡಿ ಮಾಡಿದ್ರು ನಗುನ ಬರುದಿಲ್ಲ ಅಂತ ಕಾಮಿಡಿ ಕಿಂಗ್ ಅದ ನಾವ. ಹಾ, ಮಷ್ಕಿರನ ಮಷ್ಕಿರಿ, ನಗು ಬರ್ಲಿಲ್ಲ ಅಂದ್ರೆ ನಗಬೇಕು ನೀವು ಒಟ್ಟ ಈಗ. ಹಾ, ಪಟ್ ನಂಬರ್ ಗೈಸ್, ಈಗ ಪಟ ಪಟ ಲೂಟ್ ಹೊಡ್ಕೊಳ್ಳೋನು. ನೆಕ್ಸ್ಟ್ ಈಗ ಮತ್ತೆ ನಿಮ್ ಕಡೆ ನೋಡಿಲಿ. ಹಾ ಹಾ ಬಂದ ನೋಡು. ಯಾಕಂದ್ರೆ ಗೇಮ್ನಾಗ ಏನ್ ಮಾಡೋದು ಗೊತ್ತಿಲ್ಲ ಗೈಸ್. ಈಗ ಗಿಲ್ಲಿ ಹೆಸರು ಕೇಳಿ ಎಷ್ಟ್ ಜನ ಹಾವು ಹೆರ್ದಾರಂದ್ರ ನಿಮಗ್ ನೋಡಿಲ್ಲೇನ್ರಿ ನೀವು? ಎಷ್ಟ್ ಜನ ಹಾವು ಹಿಡ್ತಾರಂದ್ರ ನೋಡ್ರಿ ಇಲ್ಲಿ.
ಇಲ್ಲಿರೋದಕ್ಕೆ ಇಷ್ಟ ಇಲ್ಲ ಬಿಗ್ ಬಾಸ್.
ಹೆಂಗ ಹೆಂಗ ಹುಯ್ ಅಂತ ಜೈ ಮಾಡಿದ್ದಕ್ಕ ಅವ್ ಎತ್ಕೊಂಡ ಚಡ್ಡ್ಯಾಗ ಗಾಂಡ ಗಬ್ರಿ ಆತ ಒಂದ್ ಅಣ್ಣ ಅವನು ನೋಡಿ ನೋಡಿ ನೀವು ಗಾಂಡ ಗಬ್ರಿ ಮಾಡ್ತಾ ನೋಡಿ ನೋಡು ಬಾಡ ಮಗನ ನಿಂತೇನೆ ನಿಮ್ದ ಕಾಯ್ಕೊಂತ ನೀ ಮತ್ತೆ ರಿವೈವ್ ಮಾಡ್ತಿಯಲ್ಲಿ ಬಾಬಾ. ಇಲ್ಲಿ ನಲ್ವತ್ತ ಐವತ್ತು ಜನ ಇದ್ದಿದ್ದು ನಲ್ವತ್ತು ಜನ ತಂದೆ, ನೀ ಮತ್ತು ರಿವೈವ್ ಮಾಡಿ ಸಂಖ್ಯಾ ಬಡ್ಸಾತಿಯಲ್ಲೋ ನಿಮ್ಮ ಅವನ. ಮೊದಲದ ಇಲ್ಲಿ ಇಂಡಿಯಾನ್ಯಾಗ ಪಾಪ್ಯುಲೇಷನ್ ಸತ್ಯಾನಾಶ ಆಗೋಗೈತಿ, ಅದ್ರಾಗ ಪೊಲ್ಯೂಷನ್, ನೀ ಮತ್ತ ಹುಟ್ಟು ಸಾತಿಯಲ್ಲೋ ಬಿ ಆರ್ ರ್ಯಾಂಕ್ನಾಗ. ಈ ಈ ದೇಶರ ಕರೆಕ್ಟ್ ಇರ್ಲಿಪ್ಪ, ಬರ್ಮೋಡ ಅನ್ನೋ ದೇಶ ಬೆಳೆಸ್ಬೇಕ. ಹಾ, ಇಲ್ಲಿ ಮತ್ತೆ ರಿವಾಯ್ ರಿವಾಯ್ ಮಾಡಿ ಮತ್ತೆ ಹುಡ್ಸಾತಿಯಲ್ಲೋ ಹಡಿಸಿಕೆ. ಹಾ, ಬರ್ರಿಪ್ಪ, ಈಗ ಮತ್ತೆ ನೆಕ್ಸ್ಟ್ ಎನಿಮಿ ಕಡೆ ಹೋಗೋನು. ಆದ್ರೆ ಎನಿಮಿ ಕಡೆ ಹೋಗುವಂತ ಮೊದಲ ಹಾಡು ಆಡ್ಕೊಂತ ಹೋಗೋನು. ಯಾವ್ದಪ್ಪ ಅಂದ್ರೆ ನಮ್ಮ ಫೇಮಸ್ ಹಾಡ್ರಿ. Let's go let's go guys. ಹಾಡೋದು ನೋಡ್ರಿ. ದೊಡ್ಡವ ದೊಡ್ಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು, ನಿಮ್ಮಪ್ಪ ರಾಜ ಹೊತ್ತುರಿ ಬೀಜ ಕೆಳಗಿನ್ ಬೀಜ ಹರದ ನೆಡಾತು ಗಾಂಡ ಗಬರಿ ಆತು. ಸೊ ಗೈಸ್, ಇಲ್ಲಿಂದ್ರ ಹೊಂಟಿದ್ದೆ ಬೈಗನ್ ಕಾ ಬಾಲ್ ನೋಡ್ರಿ ಇಲ್ಲಿ ಇಲ್ಲೇ ಅದಾನ ಎನಿಮಿ. ನಾನು ನೋಡೇ ಇಲ್ಲ, ಫುಡ್ ಸ್ಟೆಪ್ ಬಂದ್ ನಂಗೆ ಲಿಟ್ರಲಿ ಭಾಯ್ ಸಾಬ್. ಅಲ್ಲಿ ಗಿಲ್ಲಿ ಮುಂದೆ ಬುಲ್ಲಿ ಆಟ ಆಡತಿ. ಹಾ, ನಲ್ಲ ನನ್ನ ಮುಂದೆ ನನ್ನ ಮುಂದೆ ಎಟ್ಟಿರ್ಬಾರ್ದು ನಿನಗೆ. ಓಡಿ, ಅಯ್ಯೋ ಓಡ್ ಹೊಂಟ ಅಂತ ಬಾಡೆ ತಗೋ ಹೆಡ್. ಓ ಮೈ ಗಾಡ್, ಫ್ಯಾಮಸ್ಲಿ ಏನ್ ಸೈಕ್ ಕೊಡತ್ತೀನಿ ಗೈಸ್ ಇವತ್ತಿನ ವಿಡಿಯೋ. ಫ್ಯಾಮಸ್ಲಿ ಇಷ್ಟು ಕಿಲ್ ಚೋರಿ ಆಗ್ಯಾವ, ಇಟ್ಟು ಹೊಡೆದೇನಲ್ಲ ಅವ್ನು. ಅವ್ನು ಇದ್ದ ಮಾತಿಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಆಗ್ಬೇಕು. ಬರ್ರಿ ಬರ್ರಿ, ಪಟ್ಟ ಪಟ್ಟ ಮುಂದೆ ಹೋಗುನು. ಅವ್ನು ಅವನು ಶಬೀರ್ಗಳಿಗೆ ಹಿಂಗೆ ಬೀಳ್ತಾವಪ್ಪ ಹೌಲೆಗ, ಹಿಂಗ ಹೌಲೆ ಮಾಡಿ ಹೊಡಿತಾನಲ್ಲ ಅವ್ನು, ಅವನು ಎತ್ಕೊಂಡು ಹೋಗ್ಬೇಕು ಅವ್ರು. ನೋಡಮ್ ಬರ್ರಿ. ಸೊ ಗೈಸ್, ಹಂಗ ಹಿಟ್ ಲಿಸ್ಟ್ ಮಾಡ್ಕೊಂಡು ಹಿಂಗೆ ಹಿಟ್ ಲಿಸ್ಟ್ ಕಡೆ ಹೋಗುಂ ಬರ್ರಿ. Let's go. ಆದ್ರೆ ಇಲ್ಲಿ ಒಳಗೆ ಡಬ್ಬಿ ತೆಗ್ದಿಲ್ಲ I think so. ನಾ ಡಬ್ಬಿನೂ ತೆಗಿಯೋನು. ಓಯ್ ಯಾರು ಹೌಲೆ ಇಲ್ಲಿ ಇಳ್ದಿ ಬಾಡ್ಕೊ ನನ್ನ ಮಗನ ಬಾಲಿ ಇಲ್ಲಿ. ಬಾರೋ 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 ನಿನ್ನ ಅಕ್ಕನ್ ಬಾರಲೇ. ಅಯ್ಯೋ ಅಯ್ಯೋ ಅಯ್ಯೋ, ಫ್ಯಾಮಸ್ಲೇ ನೋಡಿಲ್ಲ ಏನ್ರಿ ಗೈಸ್? ಹಂಗ ಇವ್ನು ಫ್ಯಾಮಸ್ಲೇ ಹೊಡಿಲ್ಲ ಏನ? ಫ್ಯಾಮಸ್ಲೇ ಹೊಡಿಲಿ ತಗೋ ಬೈ ತಗೋ. ಅಯ್ಯೋ ನಂದು ಯಪ್ಪ ನನಗೂ ಡ್ಯಾಮೇಜ್ ಇಷ್ಟು ಅಮ್ಮಕ್ಕ. ಏ ಫ್ಯಾಮಸ್ ತಗೋ. ಏ ಬೈ ಸಾಯ್ಲಕ್ಕೋ ಬೈ. ಆ ಬಂದನು ಟೈಗರ್ ಬೈ. ಅಯ್ಯೋ ಟೈಗರ್ ಶಾರ್ಪಿನ ಬುಲ್ಲಿ. ಏ ಬಾಬಾ ಗಿಲ್ಲಿ ಮುಂದೆ ಮಾಡಬೇಡ ನಿನ್ ಬುಲ್ಲಿ ನಾಟಕ ಬೈ. ಕಿಲ್ ಕಿಲ್ ಬೇಕು ನನಗ ಮೊದಲ. ನಾ ನಾಯಿ ಹೊಡೆದಂಗೆ ಹೊಡ್ಯಾತೇನ್ರಿ ಗೈಸ್. ಮತ್ತೆ ನಮ್ಮ ಮುಂದೆ ಬರ್ತಾರ ಅದು ಮಸ್ತ್ ಟೈಗರ್ ಶ್ರಾಫ್ ಕಿಂಗ್. ನೋಡು ನೋಡು ನೋಡು. ಏ ಬೈಗನ ಇಲ್ಲಿ ಬಾರೋ, ಬೈಗನ್ಕೆ ಬಾಲ. ಏ ಬಾಯ್ ಬಾ ಬಾ ಬಾ. ಅರಾ ಶಬೀರ್ ಚಿನಾಲ್ಕ ಬಾ ಲೇ ಲೇ ತಿರಿ ಮಾಕಿಲೇ ಸಾಯ್ ಅತೋಗೋ. ಏ ಬೈ ಗಾಡ್ ಫಾದರ್, ಅಯ್ಯೋ ಗಾಡ್ ಫಾದರ್ ಲೇ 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 ಶಬೀರ್ ಚಿನಾಲ್ಕೆ ನನ್ ತಲೆ ಕೆಡಿಸ್ಬ್ಯಾಡಪ್ಪ. ಹರ್ದು ಹನ್ನೆರಡು ಮಾಡಿದ್ ನಾ ಮೊದಲ ಹೇಳಾತೀನಿ ಮೊದಲ. ಬರೀಪ ಈಗ ಪಟ ಪಟ ಹಾಡು ಕೇಳುದಂತ ಮತ್ತೆ ಸ್ವಲ್ಪ ಎನರ್ಜಿ ಬರ್ತೈತಿ. ಸೊ ಈಗ ಟೋಟಲಿ ಫುಲ್ ಎನರ್ಜಿ ತೊಗೊಂಡು ಎನಿಮಿ ಹೊಡ್ಯಾಕ ಬಂದೇನಿ. ಎನಿಮಿ ನೋಡಿದ್ರೆ ಇಲ್ಲಿ ಫುಲ್ ಅವ್ರ ಸ್ಕ್ವಾಡ್ ಕರ್ಕೊಂಡ್ ಬಂದಾನ ಇಲ್ಲಿ. ಏನೇನು ಡಬ್ಬ ಹಾಕ್ಯಾರ ಅಂತ ಕೇಳ್ಯಾರ, ನಾನು ಎಲ್ಲಾರ್ಗು ಡಬ್ಬ ಹಾಕ್ತೇನೆ ನೋಡಿ. ಈಗ ಬಾತ್ರೂಮ್ನ್ಯಾಗ ಬಕೆಟ್ ಡಬ್ಬ ಹಾಕೇನಿ ಈಗ. ಈಗ ನೋಡ್ರಿ ಈ ಪೀಕ್ ಮ್ಯಾಗಿಂದ ಡಬ್ಬ. ಏ ಏ ಬೈ ಇಲ್ಲಿ ಬಂದೆ ನೀ ಎಲ್ಲಿ ಹೊಂಟಿ ಶಬೀರ್ ಚಿನಾಲ್ಕೆ ಮತ್ತೆ ಯಾರು? ಯಪ್ಪ ಯಪ್ಪ ತಡಿಯೋ. ಏ ಓ ಯವ್ವ ನಾ ಓಡೋ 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 ಲೇ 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 ಓಡ್ಲಿ ಯವ್ವ. ಏನೇನು ಡಬ್ಬ ಹಾಕ್ತೀರಂತ ಅನ್ನೋಕ್ಕಿಂತ ಮೊದಲು ನನ್ಗ ಡಬ್ಬ ಹಾಕ್ತಿದ್ರು. ಈಗ ಬೈ ಬಕೆಟ್ ರಾಜ ಓಡ್ಪ, ಓಡು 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 ಓಡು. ಇಲ್ಲ ಅಲ್ಲೂ ಸೇಫ್ ಇಲ್ಲಿದೆ. ಇಲ್ಲಿ ಲ್ಯಾಂಡ್ಮನ್ ಐತೆ, ನನ್ನ ಲ್ಯಾಂಡ್ಮನ್ ಕುಂಡ್ಯಾಗ ಹಾಕಿವ್ರಿ. ಹಾಕ್ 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 ಓಡು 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 ಓಡು. ಏನ್ ನಾಯಿ ಒದ್ದಂಗ ಅದಾರ ಓನ್ ಅವನು ಹೊಟ್ಟಿಗೆ ಊಟಾನ ಹಾಕಿಲ್ಲಿರ್ಬೇಕು. ಬಾಡನ ಮಕ್ಳು ಹಂಗ ತಿನ್ನಾಕತ್ತಾರ ತಿನ್ನಾಕತ್ತಾರ ಮುಗ್ಗಾಕತ್ತಾರ, ಹಂಗ ನನಗ ಹೊಡ್ಯಾಕತ್ತಾರ. ಹಾ ನಾನ ಕಂಡೇನೇನು ನಿಮಗ? ಮಂದಿ ಯಾರ ಕಾಂಡೇ ಇಲ್ಲ ನಿಮಗ. ಮುಕ್ಳೇರಂಗ್ ಹೊಡ್ಯಾತಿರಿ. ಒಂಬತ್ತು ಕಿಲ್ ಆಗೈತ್ರಿ ಗೈಸ್, ಇನ್ನು ಇಪ್ಪತ್ತೈದು ಜನ ಅದಾರ. ಆರಾಮ್ ನಾವು ಹದಿನೈದು ಕಿಲ್ ಮೇಲೆ ಹೋಗ್ಬೋದು, ಏನ್ ಟೆನ್ಷನ್ ಇಲ್ಲ. ಇಲ್ಲೂ ಲೂಟ್ ಬಾಕ್ಸ್ ಮುಕ್ಳೇರಂಗ್ ಬಿದ್ದಾವನ್ ಮೇಲೆ ಇಲ್ಲೂ ಮುಕ್ಳೇರಂಗ್ ಫೈಟ್ ಆಡ್ಯಾರ ಇವ್ರು. ಹಾ ನೋಡ್ತೇನೆ ಗೈಸ್, ಇವ್ರಿಗೆ ಹತ್ತು ಜನ ಬಂದ್ರು ಏನ್ ಕಿತ್ತಾಕೋದಾರ ನೋಡ್ತೇನೆ ನಂದು. ಹಾ ಏನ್ ಡಬಾಕ್ತಾರ ನೋಡ್ತೇನೆ ನಾನು. ಹಾ ಹತ್ತು ಜನ ಬರ್ರಿ ನಿಮ್ಮವ್ರು, ಏನ್ ಡಬಾಕ್ತೀರ ನಾನು ನೋಡ್ತೇನೆ.
有人，
ಇಲ್ಲಿ ಬರ್ರಿ ಗೈಸ್, ಇಲ್ಲಿ ಈಗ ಮ್ಯಾಕ್ಸ್ ಸೆವೆನ್ ಈಗ ನಾವು ಟ್ರಾನ್ಸ್ಫರ್ ಆಗಿ ಪಿ ನೈಂಟಿ ಸಾಕಂತ. ಈಗ ಬರ್ರಿ ಗಿಲ್ಲಿ ಆಟ ತೋರಿಸ್ತೇನೆ ನಾ. ಬರ್ರಿ ಬರ್ರಿ ಬರ್ರಿ, ರಾಜಾ ಹುಲಿ ಅದೇನ್ ಮೊದ್ಲ, ರಾಜಾ ಹುಲಿ ಹೆಂಗ್ ಅದೇನ್ ತೋರಿಸ್ನ. ಏ ಸಾರಿ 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 ಪಾ. ಏ ಏನಿಮಿ ಇಲ್ಲಿ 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 ನೋಡು ಪಿಸ್ರೆ, ಇಲ್ಲಿ ನೋಡು ಲಾವಾ. ಅಯ್ಯೋ ಲಾವಾ ತೊಗೊಂಡು ಕುಂಡ್ಯಾಗ ಹಾಕ್ತೇನೆ ಈಗ. ಲಾವಾ ಸ್ಫೋಟ ಆಗೈತಲ್ಲಿ ಎಲ್ಲಿ ಇಥೋಪಿಯಾನ್ಯಾಗ. ನೀನು ಕುಂಡ್ಯಾಗ ಒಮ್ಮೆ ಬಾರಿಸ್ತೇನೆ ಲಾವಾ. ಹಾ ನೀ ಹಿಂಗ ಬರಬೇಡ. ಅದ್ ಏನಾತಂದ್ರೆ ಸ್ವಲ್ಪ ಗಂಟಲ್ನ್ಯಾಗ ಸ್ವಲ್ಪ ನೆಗಡಿ ಗಿಗಡಿ ಬಂದಿತ್ತಲ್ರಿ ಗೈಸ್. ತಗೋ ಇನ್ನೊಬ್ಬ ನೋಡಿಲಿ. ಅಯ್ಯೋ ರಾಘು, ಅಯ್ಯೋ ನನ್ ನನ್ ಅಣ್ಣಗ ಮರ್ತೇನ ಶೀ ರಾಘು ಅಣ್ಣ. ಅಣ್ಣ ನಿನ್ ಬಗಲಾಗ ಕುಂತ ವಾಸನೆ ತಗೊಂಡ್ರ ನನ್ ನಿದ್ದೆ ಹತ್ತುದಿಲ್ಲ ಅಂದ್ರ ಹತ್ತುದೇ ಅಲ್ಲ ಅವ್ನ ಅಜ್ಜಿ ತಗಳ ಹತ್ತುದೇ ಅಲ್ಲ.
有人，
ಆ ದಿನ ದಿನಾನ ಅಲ್ಲ ನನಗ್ ನಿನ್ ಬಗಲಾಗ ಮಕ್ಕೋಬೇಕ್, ಆವಾಗ ನನಗ್ ಸುಖ. ಇಲ್ಲ ಅಂದ್ರೆ ಸುಖ ಅನ್ನೋದಿಲ್ಲ ಅವ್ನ ಉಮ್ಮನ್. ಬರ್ರಿಪ್ಪ ಇಲ್ಲ ನಮ್ದು ಹನ್ನೊಂದು ಕಿಲ ಆಗ್ಯಾವ. ಈಗ ನೆಕ್ಸ್ಟ್ ಎನಿಮಿ ಈ ಕಡೆ ಅದಾರ ನೋಡೋಣ್ರಿ ಗೈಸ್. ಈ ಕಡೆನೂ ಅದಾರಂತ, ಯಾಕಂದ್ರೆ ಫೈಟ್ ಆಡತ್ತಾರ ಇಲ್ಲಿ ಮುಕ್ಲರಂಗ. ನನಗ ಸಿಗಾತಿಲ್ಲ ಅವನ ಅಜ್ಜಿ ತಗಡ. ಬರ್ರಿಪ್ಪ ನೋಡೋಣ್ರಿ ಗೈಸ್, ನೋಡೋಣ. ಓಹೋ ಓಹೋ ಎಲ್ಲಿ ಬರಾತಿ ಎಲ್ಲಿ ಬರಾತಿ? ಫೈರ್ ಲಿಪ್ಪ ಫೈರ್ ಲಿಪ್ಪ ಲಿಪ್ ಕಿಸ್ ಕೊಡ್ದೇನ್ ಮಗನ. ತಗೋ ಬಾ ಬಾ ನೀನು ಬಾ. ಅಯ್ಯೋ ಎರಡು ಜಿಗಾತಿಲೆ ಬಾಡನ ಮಗನ. ಇಬ್ರು ಫೈರ್ ಲಿಪ್. ಆಹಾ ಇಬ್ರು ಒಂದ ತರ ಹೆಸರು ಹಾಕಿದ್ರ ಹೊಡಿತೀರಿ ನೀವು ನನಗ. ಅಯ್ಯೋ ಬಾಡ್ಕೊ ನನ್ ಮಕ್ಕಳ, ನೀವು ಇನ್ನು ಹತ್ತು ಜನ ಅಂತಂಬ್ರಿ ಇದ್ರಿ ಏನ್ ಡಬ್ ಹಾಕ್ತಿದ್ರಿ ನಂದ? ಹಾ ಅಶ್ವಿನಿ ಗೌಡ ಮುಂದೆ ಹಾಕೋಗ್ರಿ ಡಬ್ ನೋಡೋಣ. ಬರ್ರಿ ಗೈಸ್ ಬರ್ರಿ. ಈಗ ನಮ್ ನೆಕ್ಸ್ಟ್ ಟಾರ್ಗೆಟ್ ಏನಪ್ಪಾ, ಈಗ ನೆಕ್ಸ್ಟ್ ಹದಿಮೂರು ಕೆಲಾಗ ಇನ್ನು ಹದಿನೆಂಟು ಜನ ಅದಾರ. ಅಯ್ಯೋ ಇಪ್ಪತ್ತ ಮೇಲೆ ಹೋಗ್ತಾವ ಹ್ಮ್ ಇಪ್ಪತ್ತ ಮೇಲೆ ಆರಾಮ್ ಮಾಡ್ತೇನೆ ನಾ. ಮೈ ಕೈಯಾಗಿನ ಆಡ್ಗ ಆಟ್ಗಿ ಸಾಮಾನ್ ಗತಿ ಹೊಡ್ಯಾತಿ ನಿಮ್ಮ ಬೀಜಗಳು.
有人，
ಏನ್ ಹಿಂಗ ಬರುದ ಮುಂದ ಹಿಂಗ ಬಂದ್ ಬಂದ್ ಹೊಡೆದ ತಿನ್ನೋದು. ಹಾ ಬರ್ರಿಪ್ಪ ಬರ್ರಿ, ಝೋನಿಗೆ ಹೋಗುನು. ಭಾಳ ತಿಂಡಿ ಗೆದ್ದು ಮತ್ತೆ ಝೋನ್ಗೇನು ಹೊಡೆದಿದ್ದಿತ್ತು ನಮಗ. ಹಾ ಮೊದ್ಲೇ ಹೇಳಾಕ್ ಬರುದಿಲ್ಲ ಹಣೆ ಬರ, ಮೊದ್ಲ ಹಣೆ ಬರ ಹೇಳತ್ತಿಲ್ಲ. ಒಮ್ಮೆಕ್ಲೆ ಹೆಂಗ್ ತಿರ್ಗ್ತಾರ ಹೇಳಾಕ್ ಬರುದಿಲ್ಲ ಈಗ. ಮೊದ್ಲ ಇರೋ ಹದಿನೆಂಟು ಕಂಟೆಸ್ಟೆಂಟ್ ಅದಾರ ಇನ್ನು. ಹಾ ಹದಿನೆಂಟು ಕಂಟೆಸ್ಟೆಂಟ್ ಹೆಂಗೆ ಎಲ್ಲಾರು ತಿರುಗಿ ನನಗ ಚಪ್ಪಲ್ ತೊಗೊಂಡ್ ಬಡಿತಾರ ಹೇಳಾಕ್ ಬರುದಿಲ್ಲ. ಅದಕ್ಕೆ ಸುಮ್ನೆ ಝೋನಿಗೆ ಹೋಗುನು. ಝೋನಿಗೆ ಓಹೋ ಓಹೋ ಎಲಿಮಿ ಎಲ್ಲಿ ಹೊಂಟಿಪ್ಪ? ಓ ಬಾಬಾ ಜೋಗ್ಮಾರ, ಏ ಜೋಗಪ್ಪ. ಇಲ್ಲೊಬ್ಬ ಆಫ್ಲೈನ್ ಆಫ್ಲೈನ್ ದಾಗ ಫಸ್ಟ್ ತಗೊಳುದ ನಮ್ಮ ಕೆಲ್ಸಾರಿಗೆ ಐತೆ. ಯಾಕಂದ್ರ ನಾವು ಮೊದ್ಲೇ ಹೇಳ ಗಿಲ್ಲಿ ಬಾಳ ಬಿಲಿ ಬಿಲಿ. ಹಾ ಗಿಲಿ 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 ತಗೋ ಅಪ್ಪ. ಇಲ್ಲಿಂತ್ರ ಹೊಡ್ಯಾತೀನಿ. ಅಯ್ಯೋ ಇಲ್ಲಿ ಓ ಅಲ್ಲಿ ರೆಡ್ ನಂಬರ್ ಲಾಸ್ಟ್ ಒಬ್ಬನೇ ಬೈ, ಲಾಸ್ಟ್ ಒಬ್ಬನ ಮೂರ್ ಕಿಲ್ ಒಮ್ಮೆಕ್ಲಿ ಒಮ್ಮೆ ಏನ್ ನಾಯಿ ಹೊಡ್ದಂಗ್ ಹೊಡೆದಪ್ಪ ಇವ್ರಿಗೆ. ಎರಡು ನಿಮಿಷನ್ಯಾಗ ಗೈಸ್ ಮೂರ್ ಜನ ಬಿತ್ತ. ಇನ್ನು ಒಬ್ಬ ಎರಡು ನಿಮಿಷ ಅಲ್ಲ, ಹತ್ತೇನ್ ಇಪ್ಪತ್ತು ಸೆಕೆಂಡ್ನಾಗ ಮೂರ್ ಜನ ಬೀಳ್ ಬೀಳ್ಸಿದೆ. ಯಾಕಂದ್ರೆ ಗಿಲ್ಲಿ ಬೈ ನಟ, ಹಾ ನಟ ಭಯಂಕರ ಆಡ್ತೇನೆ ನಾ ಮೊದಲ, ಭಯಂಕರ ಗೇಮ್ play ನಂದ.
有人，
ಅದ್ರಾಗ ನೀವು ಯಪ್ಪ ಬೇಡ, ಹ್ಮ್ ಹೇಳುದ ಬೇಡ ಅವ್ನು ಅವನು ಅಷ್ಟು ಖತರ್ನಾಕ್ ಆಡ್ತೇನೆ. ಬರ್ರಿ ಇಲ್ಲಿ ಹದಿನಾರು ಕಿಲ್ ಆಗ್ಯಾವ, ಇನ್ನೂ ಹದಿನೇಳು ಜನ ಅದಾರ. ನೀವು ತಿಳ್ಕೊಬೋದು ಎಷ್ಟು ಕಿಲ್ ಆಗ್ಬೋದು ಅಂತ. ಬರ್ರಿ ಬರ್ರಿ ಬರ್ರಿ. ಸೊ ಬರ್ರಿ, ಮತ್ತೆ ಇದೇನು ಐಸ್ ಐಸ್ ಹಾಕ್ಯಾರ ನನ್ಗಂತೂ ತಿಳಿಯತಿಲ್ರಿ. ಯಾಕಂದ್ರೆ ಫ್ರೀ ಫೈರ್ ಅಪ್ಡೇಟ್ ಬರೋಕ್ಕಿಂತ ಮೊದಲು ನಮ್ಮವನು ನಮ್ಮವನು ಅಪ್ಡೇಟ್ ಬಂದ ಬಂದ ಮೇಲೆ ಹೋಗೋ ನಿಮ್ಮ ಅವನು ಅಂತೇನ್ರಿ ನಾ ಅಂತೂ.
有人，
ಯಾಕಂದ್ರೆ ಗೈಸ್ ಏನ್ ಅಪ್ಡೇಟ್, ಒಂದ್ರ ಅಪ್ಡೇಟ್ ಕರೆಕ್ಟ್ ನಾವು ಇವ್ರು ಬರುದು. ಹಾ ಒಂದ್ರ ಅಪ್ಡೇಟ್ ಹಾ ನಾವು ಅವನು ಹೇಳ್ತಿನ ಕಳಿಸ್ರು. ಏ ಎನಿಮಿ ಏನಿಮೆ ಬೈ ಇಲ್ಲೇ ನಿಮ್ಮ ಮತ್ತು ಜೋಣಿಗೆ ಹಾಕಿದಾರ ನೋಡ್ ನನ್ನ ಮೇಲೆ. ಯಾರು ಹಾಕಿ ಅಕ್ಕ ಅಕ್ಕ ತಗೋ ಅಕ್ಕ. ಏ ಏ ಭಾಯ್ ಅಂತ ಚಂದ ಹೊಡೆದಿದ್ದೆ ಅಲ್ಲ ಆಕಿಗೆ. ಫುಲ್ ರೆಡ್ ನಂಬರ್ ಇದನ್ನ ಕುಡ್ದು ನಿಶಾನ್ಯಾಗ ಬೀಳ್ತು ನನಗ. ಅಲ್ಲ ಅಲ್ಲಿ ಹಾಟ ಏನ್ ಬಿತ್ತಲಿ ಅದ್ರ ಅವನಿದ. ಏ ಬೈಗನ ಏನಿದೆ ಇಪ್ಪತ್ತ ಮೇಲೆ ಆರಾಮ್ ಮಾಡ್ತೇನೆ ನಾ. ಹಾ ಬರ್ರಿಪ್ಪ, ಯಾವ್ದೋ ನಿಶಾನ್ಯಾಗ ಇಪ್ಪತ್ತು ಕಿಲ್ ಅಂದೇವು ಹೋಲಿ. ಹಾ ಬರ್ರಿಪ್ಪ, ವಿಡಿಯೋ ಇಷ್ಟ ಆಗೈತಿ ಕೂಡ ಇಷ್ಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಸಿಗು ನಿಮಗೆ ನೆಕ್ಸ್ಟ್ ವಿಡಿಯೋ ತಂಗ. ಅಲ್ಲಿಂದ ಟಾಟಾ bye bye. Thanks for watching. Jai Karnataka, bye bye.
Video is for comedy, don't take serious.